ಇವತ್ತು ನಾನು ಎರಡು ಆಪ್ಷನ್ ಬೈ ಟ್ರೇಡ್ಗಳನ್ನು ತಗೊಂಡೆ. ಮೊದಲ ಟ್ರೇಡಲ್ಲಿ ನನಗೆ ಇಪ್ಪತ್ತ್ಮೂರು ಪಾಯಿಂಟ್ ಮೈನಸ್ ಆಯಿತು. ಎರಡನೇ ಟ್ರೇಡಲ್ಲಿ ನನಗೆ ನಲವತ್ತೇಳು ಪಾಯಿಂಟ್ ಪ್ಲಸ್ ಆಯಿತು. ಇವತ್ತಿನ ಎರಡನೇ ಟ್ರೇಡ್ ಜೊತೆಗೆ ನನ್ನ ಏಳು ಟ್ರೇಡ್ಗಳ ಏನೊಂದು ಲೂಸಿಂಗ್ ಸ್ಟ್ರೀಕ್ ಇತ್ತು, ಅದು ಬ್ರೇಕ್ ಆಯಿತು. ಸೊ ಈ ವಿಡಿಯೋದಲ್ಲಿ ನಾನು ಇವತ್ತಿನ ಟ್ರೇಡ್ಗಳನ್ನು ಯಾಕೆ ತಗೊಂಡೆ, ಯಾವ ರೀತಿ ಮ್ಯಾನೇಜ್ ಮಾಡಿದೆ, ಇದೆಲ್ಲವನ್ನು ತೋರಿಸ್ತೀನಿ. Welcome to Trading How To Kannada YouTube channel. ಈ ಚಾನಲಲ್ಲಿ ನಾನು ನನ್ನ ಪ್ರತಿದಿನದ ಆಪ್ಷನ್ ಬೈಯಿಂಗ್ ಟ್ರೇಡಿಂಗ್ ಜರ್ನಿಯನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಏನು ಡಿಸ್ಕಸ್ ಮಾಡ್ತೀನಿ ಕೇವಲ ಎಜುಕೇಷ್ನಲ್ ಪರ್ಪಸ್ಗೆ ಮಾತ್ರ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ಲೈಮರ್ ಇದೆ, ನೀವು ಅದನ್ನೊಮ್ಮೆ ಓದಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕೆ ನಿಫ್ಟಿ ಫ್ಯೂಚರ್ ಫುಟ್ ಪ್ರಿಂಟ್ ಚಾರ್ಟನ್ನು ಬಳಸೋದು. ಒಂದು ಒಪಿನಿಯನ್ ಬಂದ ನಂತರ ನಾನು ಸೆನ್ಸೆಕ್ಸಲ್ಲಿ ಟ್ರೇಡನ್ನು ತಗೊಳ್ಳೋದು. ಸೊ ಇವತ್ತಿನ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ನೋಡೋದಾದರೆ ಗ್ಯಾಪ್ ಅಪ್ ಓಪನಿಂಗ್ ಇತ್ತು. ಓಪನಿಂಗ್ ಆದ ನಂತರ ಮಾರ್ಕೆಟ್ ಕೆಳಗಡೆ ಬರೋದಕ್ಕೆ ಟ್ರೈ ಮಾಡ್ತು, ಬಟ್ ಈ ಒಂದು ಏರಿಯಾದಲ್ಲಿ ಸಪೋರ್ಟ್ ಬಂತು. ಅದಾದ ನಂತರ ಮಾರ್ಕೆಟ್ ಒಂದು ಒಳ್ಳೆಯ ಅಪ್ಮೂವನ್ನು ಕೊಡ್ತು. ಈ ಒಂದು ಅಪ್ಮೂವ್ ಬಂದಾಗ ಫುಟ್ ಪ್ರಿಂಟ್ ಚಾರ್ಟಲ್ಲಿ ನನಗೆ ಒಂದಿಷ್ಟು ಅಗ್ರೆಸಿವ್ ಬೈಯಿಂಗ್ ಕಾಣೋಕ್ಕೆ ಸಿಗ್ತಾಯಿತ್ತು. ನನಗೆ ಇವತ್ತಿನ ಮೂರನೇ ಕ್ಯಾಂಡಲ್ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಈ ಒಂದು ಕ್ಯಾಂಡಲಲ್ಲಿ ಇವತ್ತಿನ ಹೈಯನ್ನು ಇಲ್ಲಿ ಬ್ರೇಕ್ ಮಾಡಲಾಗಿತ್ತು ಮತ್ತು ಇಲ್ಲಿ ಕಂಫರ್ಟೇಬಲ್ ಆಗಿ ಇವತ್ತಿನ ಹೈ ಬ್ರೇಕ್ ಆಗಿತ್ತು. ಸೊ ಹಾಗಾಗಿ ನಾನು ಈ ಒಂದು ಕ್ಯಾಂಡಲಿನ ಓಪನ್ ಪ್ರೈಸ್ ಮತ್ತು ಹೈ ಪ್ರೈಸನ್ನು ಒಂದು ರೇಂಜ್ ಥರ ಇಲ್ಲಿ ಡ್ರಾ ಮಾಡಿ ಇಟ್ಕೊಂಡೆ. ಸೊ ನನ್ನ ವ್ಯೂ ಇದ್ದಿದ್ದು, ಒಂದು ವೇಳೆ ಮಾರ್ಕೆಟ್ ಈ ಒಂದು ರೇಂಜ್ಗೆ ರಿಟ್ರೇಸ್ಮೆಂಟನ್ನು ಕೊಟ್ಟರೆ ಒಂದು ಕಾಲ್ ಆಪ್ಷನನ್ನು ಬೈ ಮಾಡೋದು ಅನ್ನೋದು ಪ್ಲ್ಯಾನ್ ಆಗಿತ್ತು. ಸೊ ನಾನು ಇಲ್ಲಿ ಒಂದು ರಿಟ್ರೇಸ್ಮೆಂಟನ್ನು ನೋಡ್ತಾ ಇದ್ದೆ. ಒಂಬತ್ತು ನಲವತ್ತೆಂಟರಲ್ಲಿ ಒಂದು ರಿಟ್ರೇಸ್ಮೆಂಟ್ ನನಗೆ ಕಾಣೋಕ್ಕೆ ಸಿಕ್ತು. ಈ ಒಂದು ಕ್ಯಾಂಡಲ್ ಓಪನ್ ಆಗಿದ್ದು ಕೆಳಗಡೆ ಬಂತು. ಯಾವಾಗ ಮಾರ್ಕೆಟ್ ಈ ಒಂದು ರೇಂಜನ್ನು ಅಪ್ರೋಚ್ ಮಾಡಲಿಕ್ಕೆ ಬಂತು, ಆಗ ನಾನು ಇಮ್ಮಿಡಿಯೇಟಾಗಿ ಒಂದು ಕಾಲ್ ಆಪ್ಷನನ್ನು ಬೈ ಮಾಡಿದೆ. ನಾನು ಈ ಟ್ರೇಡನ್ನು ರೆಕಾರ್ಡ್ ಮಾಡಿದ್ದೀನಿ. ಸೊ ಇಲ್ಲಿ ಈ ಒಂದು ರೆಡ್ ಕ್ಯಾಂಡಲ್ ಬರ್ತಾ ಇದ್ದ ಹಾಗೆ ನಾನಿಲ್ಲಿ ಕಾಲ್ ಆಪ್ಷನನ್ನು ಬೈ ಮಾಡಿದ್ದೆ. ನಾನು ಇದನ್ನು ನೂರ ಮೂವತ್ತೊಂಬತ್ತು ರೂಪಾಯಿ ತೊಂಬತ್ತು ಪೈಸೆಗೆ ಬೈ ಮಾಡಿದ್ದು. ಬೈ ಮಾಡಿದ ಕೂಡಲೇ ನಾನು ಎಸ್ ಎಲ್ ಅನ್ನು ಫಿಗರ್ ಔಟ್ ಮಾಡಿ ಪ್ರೀಮಿಯಂ ಚಾರ್ಟಲ್ಲಿ ಪ್ರೀಮಿಯಮಲ್ಲಿ ಇವತ್ತಿನ ಲೋ ಏನಿತ್ತು ಅದರ ಹತ್ತಿರ ನನ್ನ ಎಸ್ ಎಲ್ ಅನ್ನು ತಂದು ಇಟ್ಕೊಂಡೆ. ನನ್ನ ಎಂಟ್ರಿ ಪ್ರೈಸ್ಗಿಂತ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಪಾಯಿಂಟ್ ದೂರದಲ್ಲಿ ನನ್ನ ಎಸ್ ಎಲ್ ಇತ್ತು. ಸೊ ನಾನು ಆ್ಯಂಟಿಸಿಪೇಟ್ ಮಾಡಿದ ಹಾಗೆ ಇಲ್ಲಿಂದ ಒಂದು ಅಪ್ ಮೂವ್ ಬರಲಿಲ್ಲ. ಅದರ ಬದಲಾಗಿ ಮಾರ್ಕೆಟ್ ಇಲ್ಲಿ ಒಂದು ಒಳ್ಳೆಯ ಡೌನ್ ಮೂವನ್ನು ಇನಿಷಿಯೇಟ್ ಮಾಡ್ತು. ಸೊ ಹಾಗೆ ಮಾಡಿದಾಗ ಬಹಳ ಕ್ವಿಕ್ಕಾಗಿ ಈ ಒಂದು ಟ್ರೇಡಲ್ಲಿ ನನ್ನ ಎಸ್ ಎಲ್ ಹಿಟ್ಟಾಯಿತು. ಇಲ್ಲಿ ನೂರ ಹದಿನೇಳು ರೂಪಾಯಿಗೆ ನನ್ನ ಎಸ್ ಎಲ್ ಹಿಟ್ಟಾಯಿತು. ಸೊ ಈ ಟ್ರೇಡಿನ ಪಿ ಆ್ಯಂಡ್ ಎಲ್ ಯಾವ ರೀತಿ ಇತ್ತು ಅಂತ ನೋಡೋದಾದರೆ, ಬಹಳ ಕ್ವಿಕ್ಕಾಗಿ ಈ ಒಂದು ಟ್ರೇಡ್ ಮುಗ್ದಿತ್ತು. ಕೇವಲ ಹನ್ನೊಂದು ನಿಮಿಷದಲ್ಲಿ ಈ ಟ್ರೇಡ್ ಮುಗ್ದು ಹೋಗಿತ್ತು. ಎಂಟರ್ ಮಾಡಿದಾಗ ಹೆಚ್ಚಿನ ಟೈಮ್ ನೆಗೆಟಿವಲ್ಲೇ ಇತ್ತು. ಸೊ ನನ್ನ ಎಸ್ ಎಲ್ ಹಿಟ್ಟಾದಾಗ ಒಂದು ಇಪ್ಪತ್ತ್ಮೂರು ಪಾಯಿಂಟ್ ಮೈನಸ್ ಆಯಿತು. ನಾನು ಫುಟ್ ಪ್ರಿಂಟ್ ಚಾರ್ಟಲ್ಲಿ ತೋರಿಸೋದಾದರೆ ಈ ಒಂದು ಕ್ಯಾಂಡಲಲ್ಲಿ ನಾನು ಎಂಟ್ರಿ ಮಾಡಿದ್ದು ಆಲ್ಮೋಸ್ಟ್ ಮಾರ್ಕೆಟ್ ಈ ಒಂದು ಲೆವೆಲಲ್ಲಿ ಇದ್ದಾಗ ಎಂಟ್ರಿ ಮಾಡಿದ್ದು. ನಂತರ ಈ ಒಂದು ಕ್ಯಾಂಡಲ್ ಇಲ್ಲಿ ಇಷ್ಟು ದೊಡ್ಡ ಡೌನ್ ಮೂವನ್ನು ಕೊಟ್ಟಾಗ ಪ್ರೀಮಿಯಮಲ್ಲಿ ಡಿಕೆ ಬಂತು, ನನ್ನ ಇಪ್ಪತ್ತ್ಮೂರು ಪಾಯಿಂಟಿನ ಎಸ್ ಎಲ್ ಹಿಟ್ಟಾಯಿತು. ಸೊ ಅದಾದ ನಂತರ ಮಾರ್ಕೆಟ್ ಇಲ್ಲಿ ಕೆಳಗಡೆ ಬಂತು. ಇವತ್ತಿನ ಮಟ್ಟಿಗೆ ಒಂದು ಹೊಸ ಲೋವನ್ನು ಮಾಡ್ತು. ಲೋವನ್ನು ಮಾಡಿದ ನಂತರ ಇಲ್ಲಿ ರಿಜೆಕ್ಷನ್ ಕಾಣೋಕ್ಕೆ ಸಿಕ್ತು. ಈ ಒಂದು ಕ್ಯಾಂಡಲ್ ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾಂಡಲ್ ಆಗಿತ್ತು. ಯಾಕಂದರೆ ಇಲ್ಲಿ ಮಾರ್ಕೆಟ್ ಓಪನ್ ಆದ ನಂತರ ಹೊಸ ಲೋವನ್ನು ಮಾಡಿತ್ತು, ಬಟ್ ಅಲ್ಲಿಂದ ಸಪೋರ್ಟನ್ನು ತಗೊಂಡು ಒಳ್ಳೆಯ ಒಂದು ಬುಲ್ಲಿಶ್ ಕ್ಯಾಂಡಲ್ ಆಗಿ ಕ್ಲೋಸ್ ಆಗಿತ್ತು. ಜನರಲಿ ನಾನು ಈ ರೀತಿಯ ಒಂದು ಕ್ಯಾಂಡಲ್ ಸಿಕ್ಕಿದಾಗ ಇದನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ರಿಟ್ರೇಸ್ಮೆಂಟ್ ಬಂದಾಗ ಅಲ್ಲಿ ಎಂಟರನ್ನು ಮಾಡೋದು. ಬಟ್ ಇವತ್ತಿನ ಡೌನ್ ಮೂವ್ ಏನಿದೆ ಅದು ಸ್ವಲ್ಪ ಸ್ಟ್ರಾಂಗ್ ಆಗಿ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಕನ್ಫರ್ಮೇಷನನ್ನು ನೋಡ್ತಾ ಇದ್ದೆ. ಸೊ ಯಾವಾಗ ಇಲ್ಲಿ ಈ ಎರಡು ಕ್ಯಾಂಡಲ್ಗಳು ಕಾಣೋಕ್ಕೆ ಸಿಕ್ಕಿದ್ವು ಆಗ ನನಗೆ ಅಪ್ ಮೂವಿನ ಬಗ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಈ ಎರಡು ಕ್ಯಾಂಡಲ್ಗಳಲ್ಲಿ ನನಗೆ ಇಲ್ಲಿ ಅಗ್ರೆಸಿವ್ ಬೈಯಿಂಗ್ ಸಹ ಕಾಣೋಕ್ಕೆ ಸಿಗ್ತಾಯಿತ್ತು. ಸೊ ಇಲ್ಲಿ ಈ ಎರಡು ಕ್ಯಾಂಡಲ್ ಬಂದ ನಂತರ ಈ ಒಂದು ರೆಡ್ ಕ್ಯಾಂಡಲ್ ಬಂತು. ಆಗ ನಾನು ಇಮಿಡಿಯೇಟ್ಲಿ ಒಂದು ಕಾಲ್ ಆಪ್ಷನನ್ನು ಎಂಟ್ರಿ ಮಾಡಿದೆ. ನನ್ನ ವ್ಯೂ ಇದ್ದಿದ್ದು ಒಂದು ವೇಳೆ ಈ ಒಂದು ಕ್ಯಾಂಡಲಿನ ಲೋ ಬ್ರೇಕ್ ಆದರೆ ನಾನು ಟ್ರೇಡಿಂದ ಹೊರಗೆ ಬರ್ತೀನಿ ಅಂತ ಹೇಳಿ ನಾನು ಈ ಟ್ರೇಡನ್ನು ಸಹ ರೆಕಾರ್ಡ್ ಮಾಡಿದ್ದೀನಿ. ಸೊ ಈ ಎರಡು ಸ್ಟ್ರಾಂಗ್ ಕ್ಯಾಂಡಲ್ ಬಂದ ನಂತರ ಯಾವಾಗ ಇಲ್ಲಿ ಒಂದು ಕ್ಯಾಂಡಲ್ ಓಪನ್ ಆಗಿ ಜಸ್ಟ್ ಡೌನ್ ಸೈಡ್ ಮೂವನ್ನು ಇನಿಷಿಯೇಟ್ ಮಾಡ್ತು, ಆಗ ನಾನಿಲ್ಲಿ ಕಾಲ್ ಆಪ್ಷನನ್ನು ಬೈ ಮಾಡಿದೆ. ನಾನು ನೂರೈವತ್ತ್ಮೂರು ರೂಪಾಯಿ ಎಂಬತ್ತ್ಮೂರು ಪೈಸೆಗೆ ಬೈ ಮಾಡಿದ್ದು. ಬೈ ಮಾಡಿದ ಕೂಡಲೇ ನಾನು ಅರೌಂಡ್ ಫೋರ್ಟಿ ಪಾಯಿಂಟ್ ಎಸ್ ಎಲ್ಲನ್ನು ಸೆಟ್ ಮಾಡಿ ಇಟ್ಕೊಂಡೆ. ಅದು ಈ ಒಂದು ಪ್ರೀಮಿಯಂ ಚಾರ್ಟಲ್ಲಿ ಪ್ರೀಮಿಯಂ ಇವತ್ತಿನ ಲೋ ಏನು ಮಾಡಿತ್ತು ಅದರ ಹತ್ರನೇ ಬಂದಿತ್ತು. ನನ್ನ ವ್ಯೂ ಇದ್ದಿದ್ದು ಬಹಳ ಕ್ವಿಕ್ಕಾಗಿ ಒಂದು ಮೂವ್ ಬರುತ್ತೆ ಅಂತ ಹೇಳಿ, ಬಟ್ ಹಾಗೆ ಆಗಲಿಲ್ಲ. ಮಾರ್ಕೆಟಲ್ಲಿ ನಿಧಾನವಾಗಿ ಮೇಲ್ಗಡೆ ಹೋಗ್ತಾ ಇತ್ತು. ಸೊ ಪ್ರೀಮಿಯಂ ಸಹ ಈ ಒಂದು ಏರಿಯಾದಲ್ಲಿ ಟ್ರೇಡ್ ಆಗ್ತಾ ಇತ್ತು. ಸೊ ಅದಾದ ನಂತರ ಇಲ್ಲಿ ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಅಪ್ ಮೂವ್ ಬರುತ್ತೆ. ಆಗ ಪ್ರೀಮಿಯಂ ಒಳ್ಳೆಯ ಒಂದು ಜಂಪನ್ನು ಮಾಡುತ್ತೆ. ಈ ಒಂದು ಅಪ್ ಮೂವ್ ಬಹಳ ಅಗ್ರೆಸಿವ್ ಆಗಿ ಕ್ವಿಕ್ಕಾಗಿ ಬಂದಿತ್ತು. ಆಗ ಪ್ರೀಮಿಯಂ ಒಂದು ಇನ್ನೂರು ರೂಪಾಯಿವರೆಗೂ ಹೋಗಿತ್ತು. ಆಗ ನಾನು ನನ್ನ ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ಒಂದು ಹತ್ತು ರೂಪಾಯಿ ಆಸುಪಾಸಲ್ಲಿ ತಂದಿಟ್ಕೊಂಡೆ. ನಾನಿಲ್ಲಿ ಇದನ್ನು ಕ್ಯಾಂಡಲ್ಗಳ ರೆಫರೆನ್ಸನ್ನು ಇಟ್ಕೊಂಡು ಇದರ ಕೆಳಗಡೆ ಇಟ್ಕೊಂಡಿದ್ದು. ಅದಾದ ನಂತರ ನಾವಿಲ್ಲಿ ನೋಡೋದಾದರೆ ಮಾರ್ಕೆಟ್ ನಿಧಾನವಾಗಿ ಮೇಲ್ಗಡೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಟ್ರೈಲಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಇನಿಷಿಯಲಿ ನಾನು ನನ್ನ ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ಕಾಸ್ಟಿಗೆ ತಂದು ಇಟ್ಕೊಂಡೆ. ಅದಾದ ನಂತರ ಮಾರ್ಕೆಟಲ್ಲಿ ಅಪ್ ಮೂವ್ ಬರ್ತಾ ಇದ್ದ ಹಾಗೆ ಪ್ರೀಮಿಯಂ ಇಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾನು ಟ್ರೈಲ್ ಸಹ ಮಾಡ್ತಾ ಬರ್ತಾ ಇದ್ದೆ ಕ್ಯಾಂಡಲ್ಸ್ಗಳನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು. ಸೊ ಇಲ್ಲಿ ಸ್ವಲ್ಪ ಮಟ್ಟಿಗೆ ಡಿಕೆ ಬರುತ್ತೆ. ನಂತರ ಮಾರ್ಕೆಟ್ ಪುನಃ ಒಂದು ಅಪ್ ಅಟೆಂಪ್ಟನ್ನು ಮಾಡುತ್ತೆ. ಆಗ ಪ್ರೀಮಿಯಂ ಒಂದು ಇನ್ನೂರ ಮೂವತ್ತರ ಹತ್ತಿರ ಹೋಗುತ್ತೆ. ಪ್ರೀಮಿಯಂ ಚಾರ್ಟಲ್ಲಿ ಈ ಒಂದು ಕ್ಯಾಂಡಲಲ್ಲಿ ಒಳ್ಳೆಯ ಒಂದು ಮೂವ್ ಬಂದಿತ್ತು. ನಾನು ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ಈ ಒಂದು ಕ್ಯಾಂಡಲಿನ ಕೆಳಗಡೆ ತಂದು ಇಟ್ಕೊಂಡೆ. ಸೊ ನಂತರ ಮಾರ್ಕೆಟ್ ಸ್ವಲ್ಪ ಟೈಮ್ ಸ್ಪೆಂಡನ್ನು ಮಾಡ್ತು. ನಂತರ ಒಂದು ಡೌನ್ ಮೂವನ್ನು ಕ್ವಿಕ್ಕಾಗಿ ಇನಿಷಿಯೇಟ್ ಮಾಡುತ್ತೆ. ಆ ಡೌನ್ ಮೂವಲ್ಲಿ ನನ್ನ ಎಸ್ ಎಲ್ ಇಲ್ಲಿ ಹಿಟ್ಟಾಗುತ್ತೆ. ಸೊ ಈ ಟ್ರೇಡಿನ ಬಗ್ಗೆ ಹೇಳಬೇಕಂದ್ರೆ ಎಂಟ್ರಿ ಮಾಡಿದಾಗ ಇನಿಷಿಯಲಿ ಪ್ಲಸ್ ಮೈನಸ್ ಮಧ್ಯೆ ಹೋಗ್ತಾ ಇತ್ತು, ನಂತರ ಪ್ಲಸ್ಸಲ್ಲೇ ಇತ್ತು. ಒಂದು ಟೈಮಲ್ಲಿ ನನಗೆ ಒಂದು ಎಪ್ಪತ್ತು ಎಪ್ಪತ್ತೈದು ಪಾಯಿಂಟ್ ಪ್ಲಸ್ ಕೊಡ್ತಾ ಇತ್ತು. ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆದಾಗ ನನಗೆ ಒಂದು ನಲವತ್ತೇಳು ಪಾಯಿಂಟ್ ಸಿಕ್ತು. ಈ ಟ್ರೇಡಿನ ಜೊತೆ ನನ್ನ ಒಂದು ಏಳು ಎಂಟು ಟ್ರೇಡ್ಗಳ ಲೂಸಿಂಗ್ ಸ್ಟ್ರೀಕ್ ಏನಿದೆ ಅದು ಸ್ಟಾಪ್ ಆಯಿತು. ಈ ಟ್ರೇಡಲ್ಲಿ ಪ್ಲಸ್ ಆಯಿತು.
ಇವತ್ತಿನ ದಿನದ ಬಗ್ಗೆ ನೋಡೋದಾದರೆ ನಾನು ಫಸ್ಟ್ ಟ್ರೇಡಲ್ಲಿ ಒಂದು ಇಪ್ಪತ್ತ್ಮೂರು ಪಾಯಿಂಟ್ ಮೈನಸ್ ಆಯಿತು, ಎರಡನೇ ಟ್ರೇಡಲ್ಲಿ ನಲವತ್ತೇಳು ಪಾಯಿಂಟ್ ಪ್ಲಸ್ ಆಯಿತು. ಸೊ ಒಟ್ಟಿಗೆ ಒಂದು ಇಪ್ಪತ್ತ್ನಾಲ್ಕು ಪಾಯಿಂಟ್ ದಿನದ ಅಂತ್ಯದಲ್ಲಿ ನನಗೆ ಸಿಕ್ತು. ನಾನಿದನ್ನು ಅಮೌಂಟಲ್ಲಿ ಹೇಳೋದಾದರೆ ನಾನು ಎರಡು ಲಾಟ್ ಟ್ರೇಡನ್ನು ಮಾಡೋದು. ದಿನದ ಅಂತ್ಯದಲ್ಲಿ ನನಗೆ ಒಂದು ಒಂಬೈನೂರ ಎಪ್ಪತ್ತು ರೂಪಾಯಿ ಪ್ಲಸ್ ಆಯಿತು. ಇದರಿಂದ ನಾನು ಎರಡು ಟ್ರೇಡಿನ ಬ್ರೋಕರೇಜ್ ಮತ್ತು ಚಾರ್ಜಸನ್ನು ಮೈನಸ್ ಮಾಡಬೇಕು. ಈ ಎಲ್ಲ ಡೀಟೇಲನ್ನು ನಾನು ನನ್ನ ಟ್ರೇಡಿಂಗ್ ಡ್ಯಾಶ್ ಬೋರ್ಡ್ಗೆ ಎಂಟರ್ ಮಾಡಿದ್ದೀನಿ. ಸೊ ನೀವಿಲ್ಲಿ ನೋಡೋದಾದರೆ ಇವತ್ತು ಎರಡು ಟ್ರೇಡ್, ಒಂದು ಪ್ಲಸ್ ಒಂದು ಮೈನಸ್. ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಕಳೆದ ನಂತರ ಎಂಟುನೂರ ಇಪ್ಪತ್ತು ರೂಪಾಯಿ ಪ್ಲಸ್ ಆಯಿತು. ಈ ವಾರದಲ್ಲಿ ಇವತ್ತು ಮೊದಲ ದಿನ, ಸೊ ಹಾಗಾಗಿ ಸೇಮ್ ಪಿ ಆ್ಯಂಡ್ ಎಲ್ ಇದೆ. ಇನ್ನು ನಾನು ಡ್ಯಾಶ್ಬೋರ್ಡ್ಗೆ ಬಂದರೆ ನಾನು ಯಾವಾಗಿನಿಂದ ಎರಡು ಲಾಟ್ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನು ಅಲ್ಲಿಂದ ನಾನು ಸೆಪ್ರೇಟಾಗಿ ಡೇಟಾವನ್ನು ಮೇಂಟೈನ್ ಮಾಡ್ತಾಯಿದ್ದು. ಎರಡು ಲಾಟ್ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿ ಮೂವತ್ತ್ಮೂರು ಟ್ರೇಡನ್ನು ತೊಗೊಂಡಿದ್ದು. ಇಪ್ಪತ್ತ್ನಾಲ್ಕು ಪರ್ಸೆಂಟ್ ವಿನ್ ರೇಟ್ ಇದೆ. Risk reward one is to two point eight ಇದೆ. ಒಂದು ಎಂಟುನೂರ ಮೂವತ್ತು ರೂಪಾಯಿ ಮೈನಸಲ್ಲಿದೆ. ಈ P and L brokerage charges ಎಲ್ಲವನ್ನು ಕನ್ಸಿಡರ್ ಮಾಡಿದ ನಂತರ ಆಗಿರುವಂತಹ ಪಿ ಆ್ಯಂಡ್ ಎಲ್. ಸೊ ನೀವು ನೋಡೋದಾದರೆ ನಾನೊಂದು ಎರಡು ಸಾವಿರದ ಐನೂರು ರೂಪಾಯಿ ಹತ್ತಿರ ಚಾರ್ಜಸನ್ನೇ ಪೇ ಮಾಡಿದ್ದೀನಿ. ಸೊ ಇದು ಇವತ್ತಿನ ನನ್ನ ಟ್ರೇಡ್ ಬಗ್ಗೆ. ನಿಮ್ಮ ಟ್ರೇಡಲ್ಲಿ ಏನಾಯ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತ ಇದ್ದರೆ ಅದನ್ನು ಸಹ ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.